ಬಹುಶಃ ನಾನು ನನ್ನ ರಾಜಕೀಯ ಜೀವನದಲ್ಲಿ ಸಾಕಷ್ಟು ಏರುಪೇರುಗಳನ್ನ ನಾನು ನೋಡಿದ್ದೇನೆ. ನನಗೆ ನಿಮಗೆ ಇಲ್ಲಿ ಮಕ್ಕಳಿಗೆ ಕೊಡ್ತಾ ಇರ್ತಕ್ಕಂಥ ಪ್ರೋತ್ಸಾಹ, ಪ್ರತಿಭೆ, ಪುರಸ್ಕಾರ ಇವೆಲ್ಲದನ್ನು ನೋಡಿದಾಗ ನನಗನ್ನಿಸ್ತದೆ, ನಾನು ನನ್ನ ಜೀವನದಲ್ಲಿ ನಾನು BSc ಮಾಡಿದೆ, LLB ಓದಿದೆ, ಆದರೆ ನಾನು ಲಾಯರಾಗೂ ಇದ್ದೆ. ನಾನು ಒಂದು ದಿವಸ ಒಂದು ಟೆಕ್ಸ್ಟ್ ಬುಕ್ ತಗೊಳಕ್ಕಾಗಲಿಲ್ಲ ನನಗೆ. ಆದರೂ ಕೂಡ ನನಗೆ ಒಂದೇ ಒಂದೊಂದು 4ನೇ ಕ್ಲಾಸಲ್ಲಿ ನಾನು ಒಳ್ಳೆ ಮಾರ್ಕ್ಸ್ ತಗೊಂಡೆ ಅನ್ನೋ ಕಾರಣಕ್ಕೆ ನನಗೆ ಒಂದು ಬಂದು ದೊಡ್ಡ ಪ್ರೋತ್ಸಾಹ ಅಂದರೆ ಒಂದು ಎಕ್ಸಸೈಸ್ ಕೊಟ್ಟಿದ್ದರು. 100 ಪೇಜಿಂದ ಒಂದು ಎಕ್ಸಸೈಸ್ ಬುಕ್. ಅದು ನನಗೆ ನಾನು ಹೃದಯದಲ್ಲಿ ಒಂದು ಛಲವನ್ನು ಹುಟ್ಟಿಸುವಂಥ ಕೆಲಸ ಮಾಡ್ತು. ನನಗೆ 100 ಪೇಜಿಂದ ಒಂದು ಎಕ್ಸಸೈಸ್ ಬುಕ್ ಕೊಟ್ಟಿದ್ದಾರೆ, ನಾನು ಮುಂದೆ ಬರಬೇಕು ಅಂತಕ್ಕಂಥ ರೀತಿಯಲ್ಲಿ ಒಂದು ಆ ಹೃದಯದಲ್ಲಿ ಒಂದು ಆಶಾಭಾವನೆಯನ್ನು ಮೂಡಿಸೋದಕ್ಕೆ ಸಾಧ್ಯ ಆಯಿತು. ಇವತ್ತು ಪ್ರತಿಭೆಗಳನ್ನ ಪುರಸ್ಕಾರ ಮಾಡ್ತಿರಲ್ಲ, ಅದು ಮಕ್ಕಳಿಗೆ ಕೊಡ್ತಾ ಇರ್ತಕ್ಕಂಥ ಪುರಸ್ಕಾರ ಇದೆಯಲ್ಲ, ಅವ್ರನ್ನ ಭವಿಷ್ಯವನ್ನೇ ತಲಗಳ ಮಾಡ್ತಕ್ಕಂಥ ರೀತಿಯಲ್ಲಿ ಅವರು ಮುನ್ನುಗ್ಗೋದಕ್ಕೆ ಸಾಧ್ಯ ಆಗ್ತದೆ. ಬಹುಶಃ ಇಂಥ ಕಾರ್ಯಕ್ರಮಗಳು ಹೆಚ್ಚು ಪ್ರತಿಭೆ ಇರ್ತಕ್ಕಂಥವ್ರಿಗೆ ಅದನ್ನು ಮಾಡ್ತಬೇಕು. ಇತ್ತೀಚಿನ ದಿನಗಳಂತೆ ಎಲ್ಲ ಕಡೆಯೂ ಕೂಡ ಎಲ್ಲ ಸಮಾಜದವರು ಕೂಡ ಮಾಡ್ತಾ ಇದ್ದಾರೆ, ಸ್ಕೂಲಲ್ಲೂ ಕೂಡ ಮಾಡ್ತಾ ಇದ್ದಾರೆ. ನಾನು ಮೊನ್ನೆ ನಾನು ಯಾವತ್ತೂ ಕೂಡ ನಾನು ಭಾಳ ವರ್ಷ ಆಯಿತು ನಾನು ಶಾಸಕನಾಗಿದ್ದ, ಇದು 48ನೇ ವರ್ಷ ನಾನು ಶಾಸಕನಾಗಿ. 48 ವರ್ಷದಲ್ಲಿ ನಾನು ಯಾವುದು ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಮಾಡಬೇಕು, ಇನ್ನೊಂದು ಮಾಡಬೇಕು ಅಂತಕ್ಕಂಥದ್ದು ಇರಲಿಲ್ಲ. ನನಗೇನಪ್ಪ ಅಂತಂದರೆ ಈ ಭಾಗದಲ್ಲಿ ನೀರು ಕೊಡಬೇಕು, ನೀರು ಕೊಡಬೇಕು ಅನ್ನೋದು ಬಿಟ್ಟರೆ ನನಗೆ ಬೇರೆ ಏನಿರಲಿಲ್ಲ. ಸೊ ಹಾಗಾಗಿ ನಾನು ಯಾವುದೋ ಒಂದು ಕಡೆಗೆ ನಾನು ಕೇಂದ್ರೀಕೃತ ಆಗಿರ್ತಕ್ಕಂಥದ್ದು ಒಂದು ಕಡೆಗೆ ಇವತ್ತು ಕೆಲಸ ಮಾಡಿ ಇವತ್ತು ಬರೋದಕ್ಕೆ ಸಾಧ್ಯ ಆಯಿತು. ನಾನು ಇಡೀ ಪ್ರಪಂಚವನ್ನು ನಾನು ನೋಡಿದ್ದೇನೆ, ಸಾಕಷ್ಟು ದೇಶಗಳಿಗೆ ಹೋಗಿದ್ದೇನೆ. ನಮ್ಮಲ್ಲಿ ಒಂದು ಅವಕಾಶ ಇದೆ ಅಂತ ಹೇಳಿದ್ರೆ, ನಮ್ಮಲ್ಲಿರ್ತಕ್ಕಂಥ ಭಾರತೀಯರಲ್ಲಿರ್ತಕ್ಕಂಥ ಪ್ರತಿಭೆ ಇದೆಯಲ್ಲ, ಅದು ವಿಶೇಷವಾಗಿರ್ತಕ್ಕಂಥ ಕರ್ನಾಟಕದಲ್ಲಿರ್ತಕ್ಕಂಥವ್ರದ್ದು ಪ್ರತಿಭೆ ಇದೆಯಲ್ಲ, ಅದು ಬಹುಶಃ ನಾವೆಲ್ಲೂ ನೋಡೋದಕ್ಕೆ ಸಾಧ್ಯ ಇಲ್ಲ. ಕಾರಣ, ನೀವು ಯಾವ ದೇಶಕ್ಕೆ ಹೋಗಿ, ಯಾವ ದೇಶಕ್ಕೆ ಹೋದರೂ ಕೂಡ ಅಲ್ಲಿ ರಿಸರ್ಚ್ ಮಾಡ್ತಾ ಇರ್ತಕ್ಕಂಥ ವಿಂಗ್ ಇರ್ತದೆ. ಕೈಗಾರಿಕೆಗಳು ತಗೊಳ್ಳಿ, ಇನ್ನೊಂದು ತಗೊಳ್ಳಿ, ಎಲ್ಲೇ ತಗೊಳ್ರು, ಆ ಸಂಶೋಧನೆಯಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥ ಯಾರು ಅಂದರೆ 100ಕ್ಕೆ 90% ಭಾರತೀಯರು, ಅದರಲ್ಲೂ ವಿಶೇಷವಾಗಿ ಕರ್ನಾಟಕದವರು. ಹಾಗಾಗಿ ಎಲ್ಲೋ ಒಂದು ಕಡೆಗೆ ನಮ್ಮ ಜೀನೇ ಆ ಥರ ಇದೆ. ನಮ್ಮ ಜೀನಲ್ಲಿ ಎಲ್ಲ ಥರದ್ದು ಅಡಕಾಗಿದೆ, ಭವಿಷ್ಯ ಇದೆ ನಮಗೆ. ನನಗನ್ಸುತ್ತೆ ಒಂದೊಂದು ಸರಿ ಬಹುಶಃ ಇವತ್ತು ನಮಗೆ ಯುದ್ಧಗಳು ನಡೀತಾ ಇದೆ. ಇದು ರಷ್ಯಾ ಯುಕ್ರೇನ್ ಯುದ್ಧ ಆಗ್ತಾ ಇದೆ, ಇಂಡಿಯಾ ಪಾಕಿಸ್ತಾನ ಆಗ್ತದೆ, ಎಲ್ಲ ಯುದ್ಧಗಳಾಗಿದೆ. ಆದರೆ ಈಗ ನಡೀತಿರೋದು ಆ ಯುದ್ಧ, ಇದು ಲೋಹಗಳ ಮಧ್ಯೆ ಆಗ್ತಾ ಇರ್ತಕ್ಕಂಥ ಯುದ್ಧ ಅಲ್ಲ, ಟ್ಯಾಕ್ಸ್ ವಾರ್. ಟ್ಯಾಕ್ಸ್ ಹಾಕ್ತೀವಿ, ಟ್ಯಾಕ್ಸ್ ಹಾಕ್ತೀವಿ ಅಂತಾರೆ.
ನಾನೇ ಅದಕ್ಕೇನು ತಲೆ ಕೆಡಿಸ್ಕೊಳ್ಳೋದು ಬೇಕಾಗಿಲ್ಲ. ಬಹುಶಃ ನಮ್ಮ ಭಾರತೀಯರಲ್ಲಿ ಇರ್ತಕ್ಕಂಥದ್ದು, ಸಂಶೋಧನೆಯಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥ ಭಾರತೀಯರು ಇರೋರಲ್ಲ, ಒಂದು ದಿವಸ ಪೆನ್ ಕೆಳಗಿಟ್ರೆ ಅಮೇರಿಕಾ ಟ್ರಂಪ್ ಔಟು, ಅವನೇ ಇರೋದಿಲ್ಲ. ಯಾಕಂದರೆ ಅಮೇರಿಕ ನಿಂತಿರೋದು ಯಾವುದ್ರ ಮೇಲೆ ಅಂತಂದರೆ ಭಾರತೀಯರ ಸಂಶೋಧನೆಯ ಶಕ್ತಿ ಮೇಲೆ ಇವತ್ತು ಅಮೇರಿಕ ಅಷ್ಟೊಂದು ದೊಡ್ಡ ಮಟ್ಟಕ್ಕಿರ್ತಕ್ಕಂಥದ್ದು. ಬಹುಶಃ ಎಲ್ಲೋ ಒಂದು ಕಡೆಗೆ ನಮ್ಮ ಒಳ್ಳೇದಕ್ಕೇ ಟ್ರಂಪ್ ಆ ಥರ ಮಾಡ್ತಿರೋದು ಒಳ್ಳೇದೇ. ಅದು ಎಲ್ಲೋ ಒಂದು ಕಡೆಗೆ ನಮಗೆ ಚಾಲೆಂಜ್ ಬರಬೇಕು, ನಮ್ಮ ಮಕ್ಕಳಿಗೆ ಅದು ಬರಬೇಕು, ನಮ್ಮ ಭಾರತೀಯರಿಗೆ ಅದು ಬರಬೇಕು. ನಾವು ಅಮೇರಿಕಾದಂಥ ದೈತ್ಯ ಶಕ್ತಿಯನ್ನು ನಾವು ಮಣಿಸಬೇಕಾದಾಗ ನಮ್ಮ ಮಕ್ಕಳನ್ನು ವಿದ್ಯಾವಂತರನ್ನ ಮಾಡಬೇಕು, ಸಂಶೋಧನೆಯಲ್ಲಿ ತೊಡಗಿಸ್ಕೊಳ್ಳುವಂಥ ಕೆಲಸವನ್ನು ಮಾಡಬೇಕು. ಅವ್ರು ಮುಂದೆ ಬಂದಂಥ ಸಂದರ್ಭದಲ್ಲಿ ಭಾರತ ಯಾವ ದೇಶವನ್ನು ಬೇಕಾದರೂ ಕೂಡ ಹಿಂದಿಕ್ಕೋದಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಭಾಳ ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದೀರಿ. ಆ ಪ್ರತಿಭೆ ಆ ಮಕ್ಕಳಿಗೆ ಕೊಡ್ತಕ್ಕಂಥ ಒಂದು ಕರೆದು ಸನ್ಮಾನ ಮಾಡಿ ಅವ್ರಿಗೊಂದು ಪ್ರೈಸ್ ಕೊಟ್ಟಂಥ ಸಂದರ್ಭದಲ್ಲಿ ಅವ್ರ ಮಕ್ಕಳಿಗನ್ನ ಭವಿಷ್ಯವನ್ನೇ ಮತ್ತು ಎಲ್ಲೋ ಒಂದು ಕಡೆಗೆ ಒಂದು ಶಕ್ತಿಯನ್ನು ಕೊಟ್ಟಂಗೆ ಆಗ್ತದೆ, ಭವಿಷ್ಯವನ್ನೇ ಬದಲಾಯಿಸೋದಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದೀರಿ, ಅದು ಮಾಡಿ. ನನಗೊಂದ್ಸರಿ ಜ್ಞಾಪಕ ಬರ್ತದೆ, ನನಗೆ 100 ಪೇಜಿದ್ದೊಂದು ಎಕ್ಸಸೈಸ್ ಕೊಡಬೇಕಾದಾಗ ನನ್ನ ಪಕ್ಕದಾಗ ಒಬ್ಬ ಹುಡುಗ ಕೂತ್ಕೊಂಡಿದ್ದ. ಅವನು ದಡ್ಡ ಅಂದ್ರೆ ಶತ್ತು ದಡ್ಡ. ಅವನ ಮಾರ್ಕ್ಸ್ ಎಷ್ಟು ಬರಪ್ಪ ಅಂದ್ರೆ 90, 95, 98 ಬರೋದು. ಈ ನನ್ನ ಮಗನಿಗೆ ಹೆಂಗೆ ಬರುತ್ತೆ ಇಷ್ಟೊಂದು ಮಾರ್ಕ್ಸು ಅಂದರೆ, ಯಾಕೆ ಬರ್ತಿತ್ತು ಅಂದರೆ ಅವರಪ್ಪ ಮೇಷ್ಟ್ರಾಗಿದ್ದ, ಅದಕ್ಕೆ ಬರ್ತಾಯಿತ್ತು. ಈಗ ಬಹುಶಃ ಆ ಮೇಷ್ಟ್ರ ಹೆಸರು ರುದ್ರಪ್ಪ ಅಂತೇಳಿ. ಆ ರುದ್ರಪ್ಪ ಯಾರೂ ಇಲ್ಲ ಈಗ. ಕಾರಣ ಏನಂದರೆ ಇದು SSLC public exam, PUC public exam, ಅಲ್ಲಿ ರುದ್ರಪ್ಪ ಮೇಷ್ಟ್ರದ್ದು ಏನೂ ನಡೆದಿಲ್ಲ. ಅಂದರೆ ನಿಮ್ಮ ಸಹಾಯ ಇಲ್ದಲೆ, ನಿಮ್ಮ ಪ್ರೋತ್ಸಾಹ ಇಲ್ದಲೆ, ಪ್ರೋತ್ಸಾಹ ಅಂದರೆ ಒಂದೇ ಅಂದರೆ ನೀವು ಓದಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದೀರಿ, ಶಕ್ತಿ ಕೊಟ್ಟಿದ್ದೀರಿ, ಅವಕಾಶವನ್ನು ಮಾಡಿಕೊಟ್ಟಿದ್ದೀರಿ. ಹಾಗಾಗಿ ನಿಮ್ಮ ಮಕ್ಕಳ ಪ್ರತಿಭೆಯನ್ನು ತೋರಿಸಿದ್ದಾರೆ.
ಜೀನಿ ಕುಡೀರಿ,
ಆರೋಗ್ಯವಾಗಿರಿ. ಜೀನಿ ಇದ್ದಲ್ಲಿ ಅನಾರೋಗ್ಯದ ಮಾತೆಲ್ಲಿ.